om namaha shivaya, om ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ದ್ವಾದಶ ಜ್ಯೋತಿರ್ಲಿಂಗಗಳ ಬಗ್ಗೆ ಹೇಳ್ತಾ ಇದ್ದೇನೆ ಇವತ್ತು. ಯಾವುದು ಏನು ಈ ಒಂದು ದ್ವಾದಶ ಜ್ಯೋತಿರ್ಲಿಂಗಗಳನ್ನು ದಿನಾಲೂ ಸ್ಮರಣೆ ಮಾಡಿದರೆ ಅವರ ಪಾಪಗಳು, ಅಂದರೆ ಎಷ್ಟು ಜನ್ಮದಲ್ಲಿ ನೀವು ಪಾಪಗಳನ್ನು ಮಾಡಿದ್ದಿದ್ರೆ ಅದೆಲ್ಲ ನಾಶವಾಗುತ್ತೆ ಅಂತ ಶ್ರೀ ಶಿವ ಮಹಾಪುರಾಣದಲ್ಲಿ ಇರುವಂಥದ್ದು. ಮತ್ತು ಅದು ಪುರಾಣ ಮತ್ತು ಯಾವುದರಲ್ಲಿ ಉಪನಿಷತ್ತುಗಳಲ್ಲಿ ಕೂಡ ಉಲ್ಲೇಖ ಇದೆ ಅಂತ ಶ್ರೀ ಶಿವ ಮಹಾಪುರಾಣದಲ್ಲಿ ಇದೆ. ಇದು ಶ್ರೀ ಶಿವ ಮಹಾಪುರಾಣದಲ್ಲಿ ಬರುವಂಥದ್ದನ್ನೇ ನಾನು ಹೇಳುವಂಥದ್ದು ಇಲ್ಲಿ. ಅದರ ಬಗ್ಗೆ ಮಾತಾಡ್ತಾ ಇರೋದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಬರ್ತೈತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುತ್ತೆ. ನಿಮ್ಮದು ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಏನಾದರೂ ಪರಿಹಾರ ಬೇಕು, ಏನಾದರೂ ಸಮಾಧಾನದ ಮಾತು ಬೇಕು ಅಂದರೆ ಸ್ಪಷ್ಟವಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಎರಡೂ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಪ್ರಶ್ನೆ ಸ್ಪಷ್ಟವಾಗಿರಲಿ. ಹಾಗೆ ಯಾರಿಗಾದರೂ ನಿಮ್ಮವರಿಗೆ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಯಾವುದಕ್ಕಾದರೂ ಅಂದರೆ ಅದನ್ನು ಕೂಡ ಡೀಟೇಲ್ ಆಗಿ ಬರೆದು ಕಳುಹಿಸಿ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ. ಯಾರಿಗಾದರೂ ರಾಶಿ ನಕ್ಷತ್ರ ಗೊತ್ತಾಗಬೇಕು ಅಂದರೆ ಅದರ ಬಗ್ಗೆ ನೀವು ಬರೆದು ಕಳುಹಿಸಿದ್ರೆ ಖಂಡಿತವಾಗ್ಲೂ ಅದನ್ನು ಗುರುತಿಸಿ ಹೇಳ್ತೇನೆ. ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೆ ಚಿಂತೆ ಬೇಡ, ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಶ್ರೀ ಶಿವ ಮಹಾಪುರಾಣದಲ್ಲಿ ಅಂದರೆ ನಾನು ಪಂಚತತ್ವ ಲಿಂಗಗಳ ಬಗ್ಗೆ ಹೇಳಿರ್ಬೋದು ಈಗಾಗಲೇ, ಅಥವಾ ಈಗ ದ್ವಾದಶ ಜ್ಯೋತಿರ್ಲಿಂಗಗಳು ಗೊತ್ತಿರ್ಬೋದು. ಶ್ರೀ ಶಿವ ಮಹಾಪುರಾಣ ಯಾರು ಓದಿದ್ದಾರೆ ಅವರಿಗೆ ಅದರ ಬಗ್ಗೆ ಗೊತ್ತಿರ್ಬೋದು. ಎಲ್ಲರೂ ಓದ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆ ಒಂದು ಜ್ಯೋತಿರ್ಲಿಂಗಗಳನ್ನು ನಾವು ದಿನಾಲೂ ಸ್ಮರಣೆ ಮಾಡಿದರೆ ನಮ್ಮ ಏಳೇಳು ಜನ್ಮಗಳಲ್ಲಿ ಏನಾದರೂ ನಾವು ಪಾಪ ಮಾಡೇ ಮಾಡ್ತೀವಿ ಅಲ್ವ, ಅದಕ್ಕೆ ತಾನೇ ಈ ಜನ್ಮದಲ್ಲಿ ಮನುಷ್ಯ ಜನ್ಮ ಕೊಡುವಂಥದ್ದು ಅಂತ ಪ್ರತಿಯೊಂದು ಸಲ ಒಳ್ಳೆಯದು ಮಾಡಲಿ ಕೆಟ್ಟದ್ದು ಮಾಡಲಿ ಅಲ್ವಾ. ಅದಕ್ಕೆ ನಾವು ಏನು ಈ ಒಂದು ದ್ವಾದಶ ಜ್ಯೋತಿರ್ಲಿಂಗಗಳನ್ನು ದಿನಾಲೂ ಸ್ಮರಣೆ ಮಾಡಿದರೆ ಅದೆಲ್ಲ ಪಾಪ ನಾಶವಾಗುತ್ತೆ ಅಂತ ಪುರಾಣ ಮತ್ತು ಉಪನಿಷತ್ತುಗಳಲ್ಲೂ ಕೂಡ ಉಲ್ಲೇಖ ಇರುವಂಥದ್ದು ಅಂತ ಶ್ರೀ ಶಿವ ಮಹಾಪುರಾಣದಲ್ಲಿ ಇರುವಂಥದ್ದು. ಅದು ಯಾವುದು ಅಂದರೆ ದ್ವಾದಶ ಜ್ಯೋತಿರ್ಲಿಂಗಗಳು ಸೌರಾಷ್ಟ್ರದಲ್ಲಿ ಸೋಮನಾಥ, ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ, ಉಜ್ಜಯಿನಿಯಲ್ಲಿ ಮಹಾಕಾಲೇಶ್ವರ, ಓಂಕಾರ ಮಮಲೇಶ್ವರ, ಪರಳಿಯಲ್ಲಿ ವೈದ್ಯನಾಥ, ಡಾಕಿನಿಯಲ್ಲಿ ಭೀಮಶಂಕರ, ಸೇತುಬಂಧದಲ್ಲಿ ರಾಮೇಶ್ವರ, ದಾರುಕವನದಲ್ಲಿ ನಾಗೇಶ್ವರ, ವಾರಣಾಸಿ ಅಂದರೆ ಕಾಶಿಯಲ್ಲಿ ವಿಶ್ವೇಶ್ವರ, ಗೌತಮಿ ಅಂದರೆ ಗೋದಾವರಿ ತಟದಲ್ಲಿ ಅಂದರೆ ನಾಸಿಕದಲ್ಲಿ, ನಾಸಿಕ್ ಬರುತ್ತಲ್ವ ಅಲ್ಲಿ ತ್ರಯಂಬಕೇಶ್ವರ, ಹಿಮಾಲಯದಲ್ಲಿ ಕೇದಾರನಾಥ, ಶಿವಾಲಯದಲ್ಲಿ ಗ್ರಶ್ನೇಶ ಅಂದರೆ ಗ್ರಶ್ನೇಶ್ವರ ಅಂತ ಹೇಳ್ತಾರೆ ಅಥವಾ ಗ್ರಶ್ನೇಶ. ಇವರನ್ನು ಜಪಿಸಿ ಸ್ಮರಿಸಿದರೆ ಏಳೇಳು ಜನ್ಮಗಳಲ್ಲಿ ಮಾಡಿದ ಪಾಪಗಳು ನಾಶವಾಗುತ್ತವೆ ಅಂತ ಪುರಾಣ ಉಪನಿಷತ್ತುಗಳಲ್ಲಿ ಉಲ್ಲೇಖಗಳು ಇರುವಂಥದ್ದು. ಈ ದ್ವಾದಶ ಜ್ಯೋತಿರ್ಲಿಂಗಗಳು ನಮ್ಮ ದೇಶದ ನಾನಾ ಭಾಗಗಳಲ್ಲಿ ಇರುವಂಥದ್ದು, ಬೇರೆ ಬೇರೆ ಕಡೆಗಳಲ್ಲಿ ಈ ಒಂದು ಜ್ಯೋತಿರ್ಲಿಂಗಗಳು ಇರುವಂಥದ್ದು. ಇದೆಲ್ಲ ಇವನ್ನು ನಾವು ಸ್ಮರಣೆ. ಇದು ನಾನು ಶ್ರೀ ಶಿವಮಹಾಪುರಾಣ ಒಂದು ಪುಸ್ತಕ ಏನಿದೆ ಅಂದರೆ ಶಿವದೇವರಿಗೆ ಸಂಬಂಧಪಟ್ಟ ಅದು ಗ್ರಂಥ. ಅದರಲ್ಲಿ ಬರುವುದನ್ನು ಹೇಳಿರುವಂಥದ್ದು, ನಾನಾಗೆ ಹೇಳಿರುವಂಥದ್ದಲ್ಲ, ಇದರಲ್ಲೇ ಇರುವಂಥದ್ದು. ಏಳೇಳು ಜನ್ಮಗಳ ಪಾಪಗಳು ಈ ಒಂದು ದ್ವಾದಶ ಜ್ಯೋತಿರ್ಲಿಂಗಗಳನ್ನು ನಾವು ಸ್ಮರಣೆ ಮಾಡಿದರೆ ಆಗುತ್ತೆ ಅಂತ ಉಲ್ಲೇಖ ಇರುವಂತಹದ್ದು. ಆದಷ್ಟು ನಾನು ಆ ಒಂದು ಶ್ರೀ ಶಿವಮಹಾಪುರಾಣದಲ್ಲಿ ಬರುವಂಥ ಕೆಲವೊಂದು ಕತೆಗಳನ್ನು, ಅಂದರೆ ಶಿವದೇವರಿಗೆ ಸಂಬಂಧಪಟ್ಟದನ್ನು ಹೇಳ್ತಾ ಇರ್ತೇನೆ.